ಚರ್ಚೆ ಆಗ್ತಾನೆ ಈ ಅವಧಿಯಲ್ಲಿ ಅಂದ್ರೆ ಅವಕಾಶ
ಈಗೆಲ್ಲ ಬಂದಿಲ್ಲ, ಈಗ ಒಂದು ವರ್ಷದಿಂದ ಸ್ಟಾಪ್ ಇದೆ ಅದ.
ಇಲ್ಲ, ಅವಾಗವಾಗ ಬರ್ತಾರೆ, ಇಲ್ಲ ಬರೀ
ಇಲ್ಲ ಇಲ್ಲ, ಒಂದು ವರ್ಷದಿಂದ ಈಗ ದಲಿತ CM ಸ್ಟಾಪ್ ಆಗಿದೆ, ಫುಲ್ ಸ್ಟಾಪ್ ಆಗಿದೆ, ಅದೇನಿಲ್ಲ ಇಲ್ಲ. ಈಗ ಹೊಸ ಎಲೆಕ್ಷನ್ ಆದ್ಮೇಲೆ ನೋಡೋಣ, ಈಗ ಯಾಕೆ ಇಲ್ಲ ಇಲ್ಲ, ಈ ಅವಧಿಗೆ ನನ್ನ ಲೆಕ್ಕಲೆ ಇಲ್ಲ.
ಈ ಅವಧಿಯಲ್ಲಿ ನಾವು ಅವಕಾಶ ಸಿಗಲ್ಲ.
28ರಲ್ಲಿ ಏನಾರ ಅದ್ರ ಬಗ್ಗೆ ಗಂಭೀರ ಚರ್ಚೆ ಮಾಡೋಣ.
ಈಗ ಉತ್ತರಾಖಂಡಲ್ಲಿ ಮತ್ತೊಂದು ಹೆಲಿಕಾಪ್ಟರ್ ಪತನ ಆಯಿತು, ಮೊನ್ನೆ ಒಂದು ವಿಮಾನ ಆಯಿತು, ಇದು ಇವತ್ತು ಉತ್ತರಾಖಂಡದಲ್ಲಿ.
ನೋಡಿ, ಇನ್ವೆಸ್ಟಿಗೇಷನ್ ಆಗಲಿ, ಯಾಕಂದರೆ ಅದು ಗೊತ್ತಿಲ್ಲ ಪೈಲಟ್ ಎರರ್ ಇದೆಯೋ ಅಥವಾ ಟೆಕ್ನಿಕಲಿ ವಿಮಾನದ ಪಾರ್ಟ್ ಇದೆಯೋ ಮತ್ತು ಯಾರಾದ್ರು ಪಾರ್ಟ್ ಇದೆಯೋ ಅಂತ ಇನ್ವೆಸ್ಟಿಗೇಷನ್ ಆಗಲಿ. ಏನು ಈಗೇನು ಬ್ಲ್ಯಾಕ್ ಬಾಕ್ಸ್ ಸಿಕ್ಕಿದೆ, ಅದರಲ್ಲಿ ಇಮಿಡಿಯೇಟ್ ಏನು ಶಾರ್ಟ್ ಟೈಮ್ನಾಗ ಗೊತ್ತಾಗ್ತದೆ. ಸೊ ನೋಡೋದ್ರೆ ಮುಂದೆ ಆಗಬಾರ್ದು ಆ ರೀತಿ ಮತ್ತೆ ಅನ್ನೋದು ಅಷ್ಟೇ ಎಲ್ಲರದು
ಭಾಳ ದೊಡ್ಡ ದುರಂತ.
ಆಸೆ ರೀ. ಅದೇ ದೊಡ್ಡದು ಆಗಬಾರ್ದಿತ್ತು, ಯಾಕಂದರೆ ಏರ್ ಇಂಡಿಯನ್ ಪೈಲಟ್ಗಳೆಲ್ಲ ಎಕ್ಸ್ಪರ್ಟ್, ಅವ್ರು ಭಾಳ ಎಕ್ಸ್ಪೀರಿಯನ್ಸ್ ಪೈಲಟು, ಕಂಪನಿ ಕೂಡ ಭಾಳ ಹಳೇದಿದೆ. ನೋಡೋಣ, ಇನ್ವೆಸ್ಟಿಗೇಷನ್ನಾಗ ಗೊತ್ತಾಗ್ತದೆ.
ಇದು Gujarat ಆದ ನಂತರ ಇವತ್ತು ಉತ್ತರಾಖಂಡದಲ್ಲಿ ಮತ್ತೊಂದು.
PWD ಡಿಪಾರ್ಟ್ಮೆಂಟಿಂದ
ಹೇಳಲಿಕ್ಕಾಗಲ್ಲ, ವೆದರ್ ಡಿಪೆಂಡ್ ಇರ್ತೈತೆ, ಟೆಕ್ನಿಕಲ್ ಇರ್ತೈತೆ. ಪೈಲಟ್ ಹೇಳಿದ್ರಲ್ಲ, ಡಿಪೆಂಡ್ಸ್. ಉತ್ತರಾಖಂಡದಲ್ಲಿ ಎವ್ರಿ 10 ನಿಮಿಷಕ್ಕೆ ಒಂದು ಸಲ ವೆದರ್ ಚೇಂಜ್ ಆಗ್ತಿರ್ತಾರೆ, ಹಿಂಗಾಗಿ ಆಗ್ತೈತೆ, ಏನು ಹೇಳೋಕ್ಕಾಗೋಲ್ಲ. ಸೊ ಒಂದೊಂದು ಸಲ ಪೈಲಟ್ ಮಿಸ್ಟೇಕ್ ಇರುತ್ತೆ, ಒಂದು ಸಲ ವೆದರ್ ಸಡನ್ನಾಗಿ ಚೇಂಜ್ ಆಗ್ತಿರಲ್ಲ, ಹಿಂಗಾಗಿ ಗೊತ್ತಾಗಲ್ಲ. ಇನ್ವೆಸ್ಟಿಗೇಷನ್ ಆಗಲಿ, ಆದ್ಮೇಲೆ ನೋಡೋಣ.
ಬಟ್ ಈ ರೀತಿ ಇನ್ಸಿಡೆಂಟ್ಗಳು ಈಗ ದೇಶದ ಆರ್ಥಿಕತೆ ಮೇಲೆ ಹೊಡೆತ ಬೀಳಲ್ಲ ಸರ್.
ಸರ್, PWD ಡಿಪಾರ್ಟ್ಮೆಂಟಿಂದ ರಸ್ತೆ ಕಾಮಗಾರಿಗಳು ಬಹುತೇಕ ಅಪೂರ್ಣವಾಗಿರ್ತಕ್ಕಂಥದ್ದು.
ಈ ರೀತಿ
ಯಾವ್ದ್ರೆ?
ಇನ್ಸಿಡೆಂಟ್ಗಳಿಂದ ದೇಶದ ಆರ್ಥಿಕತೆ ಮೇಲೆ ಅಂತಂದ್ರೆ ಈಗ ಏರ್ ಮೇಲೆ ಯಾರು ಲೆಫ್ಟ್ ಮಾಡಿ
ಇಲ್ಲ ಇಲ್ಲ, ಹಂಗೇನಾಗೋಲ್ಲ. ಅದು ಬೇರೆ ದೇಶದಲ್ಲಿ ಆಗಿದ್ರಲ್ಲ, ನಮ್ದು ಬೇರೆ ದೇಶದಲ್ಲಿ ಆಗಿದೆ, ಬೇರೆ ಕಡೆಯೂ ಆಗಿದೆ, ಎತ್ತ ನಮ್ಗಿಂತ ಅಡ್ವಾನ್ಸ್ ಕಂಟ್ರಿಯಲ್ಲಿ ಕೂಡ ಆಗಿದೆ. ಅದಕ್ಕೆ ಇದಕ್ಕೇನು ಸಂಬಂಧ ಇಲ್ಲ.
ಸರಿ
ಅದೊಂದು ಸರಿ ಆಗ್ತೈತಿ, ಏನು ಮಾಡ್ಲಿಕ್ಕೆ ಆಗೋಲ್ಲ. ಈಗ ಟ್ರೈನ್ ಆಕ್ಸಿಡೆಂಟ್ ಆಗ್ತವೆ, ಬಸ್ ಆಗ್ತವೆ, ಏನೇನೋ ಆಗ್ತಿರ್ತವೆ, ಅದಕ್ಕೆ ಇದಕ್ಕೇನು ಸಂಬಂಧ ಇಲ್ಲ.
HK land related ಆಗಿ ಒಂದು ಲೀಸ್ ಕೊಟ್ಟಿದ್ರು ತಮ್ಮ PWD ಇಲಾಖೆ. ಲೀಸ್ ಅವಧಿ ಮುಗಿದಿದೆ, ಬಟ್ ಈಗ ಕಂಟಿನ್ಯೂಷನ್ ಮಾಡ್ತಾ ಇಲ್ಲ.
ನೋಡೋಣ, ನಮ್ಮ ಗಮನಕ್ಕೆ ಬಂದಿಲ್ಲ, ಚೆಕ್ ಮಾಡೋಣ, ಬೇಕಾದ್ರೆ ಮಾಡ್ತೀವಿ.
50 ಎಕರೆ ಹಾರ್ಟ್ ಆಫ್ ಸಿಟಿಯಲ್ಲಿ ಇರೋದು.
ಚೆಕ್ ಮಾಡೋಣ, ನನಗೆ ಗಮನಕ್ಕೆ ಬಂದಿಲ್ಲ. ಬಹುಶಃ ಅವಧಿ ಮುಗಿದಿದೆಯಲ್ಲ ಗೊತ್ತಿಲ್ಲ, ಅದ ಮುಗಿದ್ರೆ ಮಾತ್ರ ನಮ್ಮ ಕಡೆ ಬರೋದ್ರ ಅದ, ಇಲ್ಲ ನಮ್ಮ ಕಡೆ
ಬಂದಿದೆ, ಒಂದು ವರ್ಷ ಆಯ್ತು ನಿಮ್ಮ
ಗೊತ್ತಿಲ್ಲ. ನಾನು ಚೆಕ್ ಮಾಡ್ತೀನಿ, ನಾವು ಚೆಕ್ ಮಾಡ್ತೀನಿ.
ಸರ್, ಜೊತೆಗೆ PWD ರಸ್ತೆಗಳು ಬಹುತೇಕ ಅಪೂರ್ಣ ಆಗಿವೆ. ಇಲ್ಲೇ ಒಂದು ಚಿಗರಳ್ಳಿ ಕ್ರಾಸಿಂದ ಯಡ್ರಾಮಿ ತಾಲೂಕುವರೆಗೆ ಹೋಗ್ತಕ್ಕಂಥ ರಸ್ತೆ 4 ವರ್ಷ ಆಯ್ತು. ಯಾರಿಗೆ ಕೊಟ್ಟಿದ್ರು ಸರ್? ಸಾಕಷ್ಟು ಅಪಘಾತಗಳಾಗ್ತಾ ಇವೆ.
ಕೇಳಿ ನೋಡ್ತಾರೆ, ಯಾಕಂದ್ರೆ ಅದು ಏನು ಟೆಂಡ್ರ್ ಕ್ಯಾನ್ಸಲ್ ಮಾಡಿದಾರಾ ಅಥವಾ ರೀಟೆಂಡ್ರ್ ಮಾಡ್ಬೇಕಾ? ಯಾಕಂದ್ರೆ ನಮ್ಮಲ್ಲಿ ಸಮಸ್ಯೆ ಇದ್ದೇ ಇರ್ತದೆ, ಇಲ್ಲ ಅಂತ ಹೇಳಲಿಕ್ಕಾಗಲ್ಲ. ಆ ರಸ್ತೆ ಬಗ್ಗೆ ಕೇಳ್ತಾರೆ, ಇಲ್ಲಾಂದ್ರೆ ಮುಗಿಸ್ಲಿಕ್ಕೆ ಹೇಳ್ತೀವಿ ಬೇಗ.
ತುಂಬಾ ಚಿಕ್ಕದಿದೆ ಸರ್, ಪಕ್ಕದಲ್ಲಿ ತಗ್ಗಿದೆ, ಸಾಕಷ್ಟು ಅಪಘಾತಗಳಾಗ್ತವೆ.
ಯಾವ ರಸ್ತೆ ಇರೋದ?
Chigaralli cross to Yadrami.
Chigralli.
ಅದು 4 ವರ್ಷ ಆಯ್ತು ಕಾಮಗಾರಿ ನಡೀತಾ ಇದೆ.
4 ವರ್ಷ ಆಯ್ತು, 4 ವರ್ಷ ಆಯ್ತು ಅದು.
ಕಂಪ್ಲೀಟ್
ಈ ರೀತಿ ಸಮಸ್ಯೆ ಇದೆ ಸರ್. ಬರೀ ರಸ್ತೆದಷ್ಟೇ ಅಲ್ಲ, ಕೆಲವು ಸ್ಕೂಲ್ ಬಿಲ್ಡಿಂಗ್ ವರ್ಕು ಮಾಡಿದ್ದಾರೆ ಸರ್, ಅರೆ ಬರೀ ಕಾಮಗಾರಿ ಮಾಡಿದ್ದಾರೆ.
ಆದ್ರೆ ಇನ್ನೊಂದು ಸ್ವಲ್ಪ ವೈಡ್ ಆಗ್ಬೇಕಷ್ಟೆ.
ಈ ರೀತಿ ಸಾಕಷ್ಟು ಇನ್ಸಿಡೆಂಟ್
ಸಾಕಷ್ಟು ಸರ್, ಒಂದಲ್ಲ, ಜಸ್ಟ್ ಎಕ್ಸಾಂಪಲ್ ಚಿಗರಳ್ಳಿ ಒಂದು.
ನೋಡೋಣ, ಈಗ ಇನ್ನೊಂದು ನೆಕ್ಸ್ಟ್ ವೀಕ್ ಬರ್ತೀನಿ. ಇಲ್ಲಿ ಎಲ್ಲ ಶಾಸಕರು ಸಚಿವರ ಜೊತೆ ಚರ್ಚೆ ಮಾಡ್ತೀವಿ. ಅಂದ್ರೆ ನಮ್ಮ ಎಂಟೈರ್ ಗುಲ್ಬರ್ಗ ಜಿಲ್ಲೆ ಒಂದು ಸಭೆ ಮಾಡ್ತೀವಿ, ಬಂದಾಗ ಮಾಡ್ತೀವಿ. ಸರ್ಕಾರ ಬಗ್ಗೆ ಏನಾದ್ರಾಗ
ಇಲ್ಲ ಸರ್, ಬರ್ರಿ ಮೇಲೆ ಮೇಲೆ ಡಿಸ್ಟಿಕ್ಗಳಿಗೆ ರಿವ್ಯೂ ಮಾಡ್ರಿ ಇಲಾಖೆಗೆ ಸಂಬಂಧಪಟ್ಟಂಗೆ.
ಎಸ್
ಸರ್, ನಿಮ್ಗೆ ಇದಾಗ್ತದೆ ಸರ್, ನಾವ್ ಹೇಳೋದು. ಈ ಲಾಂಗ್ ಪೆಂಡಿಂಗ್ ಯಾವ್ಯಾವ ವರ್ಕ್ಸ್ ಬಹಳ ವರ್ಷದಿಂದ ನಡೀತಾ ಇದೆ ಅನ್ನೋದ್ರ ಬಗ್ಗೆ
ವ್ಯೂ ಅಲ್ಲಿ ಸಾಕಷ್ಟು ವಿಷಯ ಚರ್ಚೆ ಬರ್ತಾವೆ ಸರ್.
ಯಾವುದೋ ಕಾರ್ಯಕ್ರಮದ ನಿಮಿತ್ತ ಯಾವುದು ಕಲಬುರಗಿ ಬಂದಿರಿ, ಸ್ವಾಗತ ರೀ.
ಸ್ವಲ್ಪ ರಿವ್ಯೂ ಮಾಡಿ ಸರ್.
ಬಟ್ ಇಲಾಖೆ ವಿಚಾರಕ್ಕೂ ಜಾಸ್ತಿ ಬರ್ರಿ.
ಎಸ್ ಬರ್ತೀವಿ. ಇಲ್ಲ, ಬರ್ತಾಯಿದ್ದೀವಿ.
ರುಟೀನ್ ಆಗಂತೂ ವರ್ಕ್ ನಡೀತಾನೆ ಇರುತ್ತೆ, ಬಟ್ ಈ 4-4 ವರ್ಷ 3-3
ಕ್ಯಾಬಿನೆಟ್ ಮೀಟಿಂಗ್ ಆದ್ಮೇಲೆ ಬನ್ನಿ.
4-4 ವರ್ಷ ಒಂದೊಂದು.
ವರ್ಷದಿಂದ ಯಾವ ಕಾಮಗಾರಿಗಳು ನಡೀತಾ ಇದ್ದಾವೆ?
ಅದು ನ್ಯಾಷನಲ್ ಹೈವೇದು ನೀವು ಹೇಳೋದೆಲ್ಲ ಅದು ಲಾಂಗ್ ಪೆಂಡಿಂಗ್ ಇವರೆಲ್ಲ ಈಗಾಗಲೇ ಮೊನ್ನೆ ಅದು ಚರ್ಚೆನೂ ಮಾಡಿದ್ದೀವಿ. ಸುಮಾರು ಒಂದು 60% ಈಗಾಗಲೇ ಕ್ಲಿಯರ್ ಮಾಡಿ ಹ್ಯಾಂಡ್ ಓವರ್ ಮಾಡಿದ್ವಿ ನ್ಯಾಷನಲ್ ಹೈವೇದವ್ರು. ಇನ್ನೊಂದು 20 22 ವರ್ಕ್ ಪೆಂಡಿಂಗ್ ಇದೆ ರೀ. ಅಂದರೆ ಲ್ಯಾಂಡ್ ಇಶ್ಯೂ ಇರ್ಬೋದು, ಫಾರೆಸ್ಟ್ ಇರ್ಬೋದು, ಅಥವಾ ಲೋಕಲ್ ಸಮಸ್ಯೆಯಿಂದ ಉಳಿದಿದ್ದಾರೆ 20 ವರ್ಕು. ಅದು ಡಿಸೆಂಬರ್ವರೆಗೆ ಮುಗಿಸ್ತು ಅಂತ ಹೇಳಿದ್ರು, ಬರೋ ಡಿಸೆಂಬರ್. ಅಷ್ಟಾದ್ರೆ ನಮ್ದು 100% ನ್ಯಾಷನಲ್ ಹೈವೇದವ್ರು ನಮ್ಮ ಕಡೆ ಬಟ್ ಮಾಡುವಂಗಿಲ್ಲ. ಅಂದರೆ ನಮ್ಮ ಕಡೆ ಇದೆ, ನಮ್ಮ ಕಡೆ ಪೆಂಡಿಂಗ್ ಇದೆ ಅದು ಹೇಳುವಂಗಿಲ್ಲ, ಎಲ್ಲ ಕ್ಲಿಯರ್ ಅದು ಮಾಡಿ ಡಿಸೆಂಬರ್ ಒಳಗೆ ಮಾಡಿಕೊಡ್ತಾರೆ.
ಇದು Asianet news network ಪ್ರಸ್ತುತಿ.